ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೇನೆ ಅಂತ ಭಾವಿಸ್ತೇನೆ. ಗಣೇಶ ಚತುರ್ಥಿಯ ಅಂಗವಾಗಿ ಇವತ್ತು ಗಣಪತಿ ಹೋಮ ಮತ್ತಿತರ ತುಂಬ ನಾನು ಬ್ಯುಸಿಯಾಗಿದ್ದೆ. ಈಗ ಸ್ವಲ್ಪ ಟೈಮ್ ಸಂಜೆಯ ವೇಳೆಗೆ ಫ್ರೀ ಇದೆ. ಹಾಗಿರುವಾಗ ಒಂದು ಏನಾದರೂ ಒಂದು sweet, ಏನಾದರೂ ಒಂದು payasa ಏನಾದರೂ ಮಾಡಬೇಕು ಅಂತ ಅನಿಸ್ತು. ಆಗ ನನಗೆ ಅನಿಸಿದ್ದು ಹಸರು payasa ಮಾಡುವ ಅಂತ. ಹಾಗೆ ನಾನೀಗ ಹಸರು payasa ಮಾಡಲಿಕ್ಕೆ ಹೊರಟಿದ್ದೇನೆ. ಇದು ಕರೋಪಾಡಿ ರೀತಿಯ ಹಸರು payasa ಅಲ್ಲ, ಸಾಧಾರಣವಾಗಿ ಕುಂಬ್ಳೆ ಸೀಮೆಯಲ್ಲೆಲ್ಲ ಕಂಡುಬರುವಂಥ ಆ ರೀತಿಯ payasa. ವಿಟ್ಲ ಸೀಮೆಯಲ್ಲಿ ಅದು ಕರೋಪಾಡಿಯಲ್ಲಿ ಮಾಡುವಂತಹ payasa ಅಂದರೆ ಅದು ಸ್ವಲ್ಪ ಬೇರೆ ರೀತಿ, ಸಿಹಿ ಸ್ವಲ್ಪ ಜಾಸ್ತಿ, ಅದಕ್ಕೆ ತೆಂಗಿನ ಹಾಲೆಲ್ಲ ಹಾಕುವುದಿಲ್ಲ. ಇದು ತೆಂಗಿನ ಹಾಲು ಹಾಕುವುದಿಲ್ಲ, ನನಗೆ ಸ್ವಲ್ಪ ಉದಾಸೀನ ಜಾಸ್ತಿ. ಪ್ಯಾಕೆಟ್ ಹಾಲು ತಂದಿದ್ದೇನೆ. ತೆಂಗಿನ ಹಾಲಿನ ಬದಲು ಪ್ಯಾಕೆಟ್ ಹಾಲು ಯೂಸ್ ಮಾಡಿ ಮಾಡುವುದು ನನ್ನದೇ ಆದ ಸ್ಟೈಲಲ್ಲಿ, ಸಾಂಪ್ರದಾಯಿಕ ಸ್ಟೈಲಲ್ಲಿ ಅಲ್ಲ. ನೋಡುವ, ನನಗೊಮ್ಮೆ ಹಸರು payasa ಮಾಡಬೇಕು ಅಂತ ಅನಿಸ್ತಾ ಇದೆ. ಆಗ ಸ್ವಲ್ಪ ಕ್ವಿಕ್ಕಾಗಿ ಮಾಡುವ ಅಂತ ಹಾಗೆ ಪ್ಯಾಕೆಟ್ ಹಾಲೆಲ್ಲ ತಂದಿದ್ದೇನೆ. ಹಾಗಾದರೆ ನಮಗೆ payasa ಮಾಡಲಿಕ್ಕೆ ಶುರು ಮಾಡುವ ಬನ್ನಿ. ಹಸರು payasa ಮಾಡಲಿಕ್ಕೆ ಬೇಕಾದಂತಹ ಸಾಮಗ್ರಿಗಳು ಫಸ್ಟಿಗೆ ನೋಡುವ. ಇದು ಹಸರು, ಇದೊಂದು 150 200 ಗ್ರಾಮ್ನಷ್ಟು ಇರ್ಬೋದು ಹಸರು. ಮತ್ತು ಒಂದು ಅಚ್ಚು ಬೆಲ್ಲ ತಗೊಂಡಿದ್ದೇನೆ. ಒಂದೂವರೆ ಅಚ್ಚು ಬೇಕಂತ ಕಾಣ್ತದೆ ನನಗೆ, ಅದರ ಪ್ರಮಾಣ ಎಲ್ಲ ಗೊತ್ತಿಲ್ಲ, ನನ್ನ ಒಂದು ಅಂದಾಜು ಪ್ರಕಾರ ನಾನು ತಗೊಳ್ಳುವಂಥದ್ದು. ಇದರಲ್ಲಿ ಸ್ವಲ್ಪ ಹಸರನ್ನು ಕಡಿಮೆ ಮಾಡ್ತೇನೆ, ಒಂದು ಅಚ್ಚು ಬೆಲ್ಲ ಇರೋ ಕಾರಣ. ಬೆಲ್ಲ ಇದ್ದೆ, ಬಟ್ ನನಗೆ ಅಷ್ಟೇ ಸಾಕು. ಮತ್ತು ಇದು ಏಲಕ್ಕಿ ಪುಡಿ, ಇದು ಫ್ರೀಝರಲ್ಲಿ ಇಟ್ಟ ಕಾರಣ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿದೆ. ಮತ್ತು ಇದು ಗೇರು ಬೀಜ, ಬೀಜ ಉಂಡು ಅಂತ ನಾವು ಹೇಳ್ತೇವೆ, ಗೇರು ಬೀಜ ಇದು. ಮತ್ತು ಇದು ಹಾಲು, ನಾನು ಆಗಲೇ ಹೇಳಲಿಲ್ವಾ, ತೆಂಗಿನ ಹಾಲೆಲ್ಲ ಮಾಡುವಂಥ ಕ್ಷಮೆ ಎಲ್ಲ ನನ್ನಲ್ಲಿ ಇಲ್ಲ. ನನಗೆ ಸ್ವಲ್ಪ ಈಸಿ ಮಾಡಲೇ ಆಗಬೇಕು, ಅದಕ್ಕೋಸ್ಕರ ಪ್ಯಾಕೆಟ್ ಹಾಲು ತಂದಿದ್ದೇನೆ. ಸಾಕು, ಸ್ವಲ್ಪ ಟೇಸ್ಟ್ ಕಮ್ಮಿ ಇರುತ್ತೆ, ತೆಂಗಿನ ಹಾಲು ಹಾಕಿದಷ್ಟು ಟೇಸ್ಟ್ ಇರಲ್ಲ, ಸಾಕು, ಅಡ್ಜಸ್ಟ್ ಮಾಡುವ. ಇದು ತುಪ್ಪ, ಇದು ಸ್ವಲ್ಪ ಫ್ರೀಝರ್ಲಿ ಇಟ್ಟ ಕಾರಣ ಗಟ್ಟಿಯಾಗಿದೆ, ಪರವಾಗಿಲ್ಲ, ಅದು ನಮಗೆ ಬಿಸಿ ಮಾಡಿ ನೀರು ಮಾಡುವ. ಇಷ್ಟು ಸಾಮಗ್ರಿಗಳಿದ್ದರೆ ಸಾಕು. ಮತ್ತು ದ್ರಾಕ್ಷೆ ಬಳಸ್ಬೋದು, ಬಟ್ ನನಗೆ ದ್ರಾಕ್ಷಿ ಅಷ್ಟು ಇಷ್ಟ ಇಲ್ಲ. ದ್ರಾಕ್ಷಿ ಇಷ್ಟ ಇದೆ, ಪಾಯಸಕ್ಕೆ ಹಾಕಿ ತಿನ್ನಲಿಕ್ಕೆ ನನಗೆ ದ್ರಾಕ್ಷಿ, ಒಣ ದ್ರಾಕ್ಷಿ ಅಷ್ಟು ಇಷ್ಟ ಇಲ್ಲ, ಯಾಕಂದರೆ ಸ್ವಲ್ಪ ಹುಳಿ ನಮೂನೆ ರುಚಿ ಬರುತ್ತೆ. ಆದ ಕಾರಣ ನಾನು ಹಸರು, ಈಗ ನೀವು ಅಂದ್ಕೊಳ್ಬೇಡಿ ಇಷ್ಟು ಹಸರಿಗೆ ಇವನು ಒಂದಚ್ಚು ಬೆಲ್ಲವೇ ತಗೊಂಡದ್ದಂತ ಅಲ್ಲ, ಇದರಿಂದ ಸ್ವಲ್ಪ ನಾನು ಹಸರು ಕಡಿಮೆ ಮಾಡ್ತೇನೆ ಈಗ ತೊಳೆಯುವಾಗ. ಮತ್ತು ಫಸ್ಟಿಗೆ ಹಸರನ್ನು ನಾವು ತೊಳಿಬೇಕಾಯ್ತಾ, ಇಲ್ಲದಿದ್ದರೆ ನಮಗೆ ಪ್ರಾಬ್ಲಮ್ ಏನಿಲ್ಲ, ತೊಳೆಯೋದಿದ್ರೆ ಸ್ವಲ್ಪ ಬೇಗ ನಮಗೆ ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬೋದು ಅಂತ ಅಷ್ಟೇ, ಬೇರೇನು ಪ್ರಾಬ್ಲಮ್ ಇಲ್ಲ.
ಹಾಗಾದರೆ ನಮಗೆ ಎಷ್ಟು 1 2 3 4 5 6 6 ಐಟಮ್ ಇರೋದು. ಇದರಲ್ಲಿ ನಮಗೆ ಒಂದು ಒಳ್ಳೆ ಚಂದಕ್ಕೆ ಇರುವ ಅಂಥ ಒಂದು ಟೇಸ್ಟಿಯಾಗಿರುವ ಹಸಿರು ಪಾಯಸ ಮಾಡುವ. ಎಲ್ಲ ನನ್ನ ಅಂದಾಜು, ಅಳತೆ ಎಲ್ಲ ನನಗೆ ಗೊತ್ತಿಲ್ಲ. ನಾನು ಮತ್ತೆ ಅದಕ್ಕೆ ಬೇಕಾಗಿ ChatGPT ಎಲ್ಲ ನೋಡುವುದಿಲ್ಲ. ಈಗ ಸೀದಾ ಸಾದಾ ನಾನೀಗ ಪಾಯಸ ಮಾಡಲಿಕ್ಕೆ ಹೊರಡುದೆ. ಆಗುವಾಗೆ ಆಗಲಿ, ಹೇಗೆ ಬೇಕಾದರೂ ಟೇಸ್ಟ್ ಆದರೆ ಟೇಸ್ಟ್ ಆಗಲಿ ಅಂತೂ ನನಗೆ ಒಂದು ಕಣ್ಣಂದಾಜಿಗೆ ಎಲ್ಲ ಸಾಮಗ್ರಿಗಳನ್ನು ತಗೊಳ್ಳುವಂಥದ್ದು. ಸೊ ನಮಗೆ ಸ್ಟಾರ್ಟ್ ಮಾಡುವ. ಹಸರು ಪಾಯಸಕ್ಕೆ ಫಸ್ಟಿಗೆ ಹಸರನ್ನು ತೊಳಿಬೇಕು. ಹೀಗೆ ಹೆಸರನ್ನು ತೊಳೆದು ಅದು ಡ್ರೈ ಆದಮೇಲೆ ತುಪ್ಪದಲ್ಲಿ ಸ್ವಲ್ಪ ಹುರಿಬೇಕು. ನಸು ಕಂದು ಬಣ್ಣಕ್ಕೆ ಬರುವ ತನಕ ಇದನ್ನು ಹೀಗೆ ತುಪ್ಪದಲ್ಲಿ ಹುರಿತಾ ಇರಬೇಕು. ಆಮೇಲೆ ಇದೇ ತುಪ್ಪದಲ್ಲಿ ನಮಗೆ ಗೇರು ಬೀಜವನ್ನು ಫ್ರೈ ಮಾಡ್ಬೋದು. ಇದು ಸ್ವಲ್ಪ ನಿಧಾನಕ್ಕಾಗುವಂಥ ಪ್ರಕ್ರಿಯೆ, ತಾಳ್ಮೆ ಬೇಕು ಸ್ವಲ್ಪ ಹೆಚ್ಚು. ಸ್ವಲ್ಪ ಕಂದು ಬಣ್ಣಕ್ಕೆ ಬಂತು. ನಾನು ಪೂರ್ತಿ ಡ್ರೈ ಆಗುವ ಮೊದಲೇ ಅದನ್ನು ತುಪ್ಪದಲ್ಲಿ ಹುರಿಲಿಕ್ಕೆ ಹಾಕಿದ ಕಾರಣ ಸ್ವಲ್ಪ ಹೆಚ್ಚು ಹೊತ್ತು ಬೇಕಾಯಿತು ಕಂದು ಬಣ್ಣಕ್ಕೆ ಬರಲಿಕ್ಕೆ. ಆದರೂ ಕಂದು ಬಣ್ಣಕ್ಕೆ ಆಲ್ಮೋಸ್ಟ್ ಒಂದು 80% ಬಂತು, ಸಾಕು ಅಂತ ಅನ್ನಿಸ್ತಾ ಇದೆ. ಇನ್ನು ಹೆಚ್ಚು ಫ್ರೈ ಮಾಡಲಿಕ್ಕೆ ಹೋದರೆ ಆಮೇಲೆ ಕ್ರೈ ಆಗ್ಬೋದು, ಅಂದರೆ ಅದು ಕರಂಚ್ಬೋದು, ಕಪ್ಪಾಗ್ಬೋದು. ಸಾಕು. ಇನ್ನು ಇದನ್ನು ನಮಗೆ ಒಂದು ಕುಕ್ಕರಿಗೆ ಶಿಫ್ಟ್ ಮಾಡುವ. ಆಮೇಲೆ ಇದರಲ್ಲಿ ಈ ತುಪ್ಪದಲ್ಲಿ ನಮಗೆ ಗೇರು ಬೀಜವನ್ನು ಹುರಿಯುವ. ಇದನ್ನು ಮೊದಲು ಕುಕ್ಕರಲ್ಲಿ ಬೇಯಿಸಿದ ನಂತರ ಅದನ್ನು ಮಾಡುವ. ಅಲ್ಲದಿದ್ದರೆ ಇಲ್ಲಿ ಸೆಕೆಂಡ್ ಒಲೆ ಇದೆ, ಅದರಲ್ಲಿ ನಮಗೆ ಗೇರು ಬೀಜ ಹುರಿಯುವ. ಇದನ್ನು ಹೀಗೆ ಏನು ಹೇಳೋದು ನಾವು ನಮ್ಮ ಮನೆ ಭಾಷೆಯಲ್ಲಿ ತೊಳೆಸುವುದು ಅಂತ ಹೇಳುದು. ಹೀಗೆ ತೊಳಸ್ಕೊಂಡಿರಬೇಕು, ಇಲ್ಲದಿದ್ದರೆ ಅದು ಅಡಿ ಹಿಡಿತದೆ ಅಂತ ಹೇಳ್ತೇವೆ ನಾವು. ಮತ್ತು ಅಡಿ ಹಿಡಿದು ಅಂದರೆ ಕೇವಲ ತೊಳಸದೇ ಇರುವುದರಿಂದ ಮಾತ್ರ ಅಲ್ಲ, ತುಪ್ಪ ಕಡಿಮೆ ಆದರೂ ಕೂಡ, ತುಪ್ಪ ಡ್ರೈ ಆದರೂ ಕೂಡ ಅಡಿ ಹಿಡಿಬೋದು. ಹಾಗೆ ನನಗೆ ಸಾಕು ಅಂತ ಅನ್ನಿಸ್ತಾ ಇದೆ, ಸಾಕಾಯಿತು. ಪೇಷನ್ಸ್ ಅಷ್ಟೇ ಇರೋದು ನನಗೆ. ಆಗ ಆಯ್ತು, ಇದು ಕಂದು ಬಣ್ಣಕ್ಕೆ ಬಂತು, ಸಾಕದು. ಇನ್ನು ಕುಕ್ಕರ್ಗೆ ಶಿಫ್ಟ್ ಮಾಡ್ತೇನೆ. ಹೀಗೆ ಹುರಿದ ಹಸರನ್ನು ನಾನು ಕುಕ್ಕರಲ್ಲಿ ಇಟ್ಟಿದ್ದೇನೆ. ಇದೊಂದು 2-3 ವಿಷಲ್ ಆಗುವ ತನಕ ವೆಯ್ಟ್ ಮಾಡಬೇಕು ನಾವು. ಮೂರಲ್ಲ, ಒಂದೆರಡು ಹೆಚ್ಚಿರಲಿ, ತೊಂದರೆ ಇಲ್ಲ, ಒಳ್ಳೆ ಬೇಯಲಿ. ಆ ಟೈಮಲ್ಲಿ ನಮಗೆ ಇದರ ಮುಚ್ಚಲು ಮುಚ್ತೇನೆ ಈಗ. ಆಮೇಲೆ ನಮಗೆ ಇದನ್ನು ಹಸರನ್ನು ಹುರಿದಂತಹ ಬಾಣಲೆಯಲ್ಲಿ ನಮಗೆ ಗೇರು ಬೀಜವನ್ನು ಹುರಿಯುವ. ಹಾಗೆ ಬಾಣಲೆಗೆ ತುಪ್ಪ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಹೆಚ್ಚು ತುಪ್ಪ ಹಾಕೋದು ಬೇಡ, ಇದಕ್ಕೆ ಸ್ವಲ್ಪ ಗೇರು ಬೀಜ ಹಾಕುವ.
ಸ್ವಲ್ಪ ಹೆಚ್ಚಿರಲಿ ಪಾಯಸಕ್ಕೆ. ಪಾಯಸದಲ್ಲಿ ಗೇರು ಬೀಜ ಇದ್ದ ಹಾಗೆ ಟೇಸ್ಟ್ ಜಾಸ್ತಿ ಇರ್ತದೆ. ನನಗೆ ಗೇರು ಬೀಜ ಅಂದರೆ ತುಂಬ ಇಷ್ಟ. ದ್ರಾಕ್ಷಿ ಹಾಕಿದರೆ ಏನಾಗ್ತದೆ ಅಂದರೆ, ಒಣ ದ್ರಾಕ್ಷಿ ಹಾಕಿದರೆ ಅದು ಸ್ವಲ್ಪ ಹುಳಿ ರಸ ಹಾಗೆ ಬರ್ತದೆ, ಹುಳಿ ಟೇಸ್ಟ್. ಮತ್ತು ಗಮನಿಸಬೇಕಾದಂಥ ಅಂಶ, ಈ ಗೇರು ಬೀಜವನ್ನು ಹೀಗೆ ಫ್ರೈ ಮಾಡುವಾಗ ನೀವು ಗ್ಯಾಸಲ್ಲಿ ಆದಷ್ಟು ಲೋ ಫ್ಲೇಮಲ್ಲಿ ಇಡಿ ಆಯಿತಾ. ಹೆಚ್ಚಿನ ದೊಡ್ಡ ಫ್ಲೇಮಲ್ಲಿ ಇಟ್ಟರೆ, ಬೇಗ ಆಗಬೇಕು ಅಂತ ಇಟ್ಟರೆ ಅದು ಫ್ರೈ ಹೋಗಿ ಕ್ರೈ ಆಗ್ತದೆ, ಕಪ್ಪು ಕಪ್ಪಾಗ್ತದೆ. ಇದು ನಾನು ನನ್ನ ಅನುಭವದಿಂದ ಹೇಳಿದ್ದು. ಕಳೆದ ಸಲ ನಾನೊಂದು ಕ್ಷೀರ ಮಾಡುವಾಗ ಹಾಗೆ ಆಗಿತ್ತು. ಮತ್ತೇನು ಮಾಡೋದು, ಗ್ಯಾಸಿನ ಇನ್ನೊಂದು ಒಲೆಯಲ್ಲಿ ನೀವು ಹೀಗೆ ಏನು ಗೇರು ಬೀಜವನ್ನು ಫ್ರೈ ಮಾಡ್ತಾ ಇರಬೇಕು. ಇಲ್ಲಿ ಆ ಟೈಮಲ್ಲಿ ಇದಾಗ್ತದೆ, ಒಳ್ಳೆ ಕುಕ್ಕರಲ್ಲಿ ಹಸರು ಬೇಯ್ತಾ ಇರ್ತದೆ, ಆಗ ಟೈಮ್ ವೇಸ್ಟ್ ಆಗುದಿಲ್ಲ, ಸ್ವಲ್ಪ ಬೇಗ ಆಗ್ತದೆ payasa. ವಾವ್, ಒಳ್ಳೆ ಸುವಾಸನೆ ಬರ್ತಾ ಇದೆ ಗೇರು ಬೀಜ ಫ್ರೈ ಆದಾಗ. ಆಗ ನಾವು ತಕ್ಷಣ ಆಫ್ ಮಾಡಬೇಕು ಗ್ಯಾಸ್. ತೋರಿಸ್ತೇನೆ ನಿಮಗೆ ನಾನು ಹೇಗಾಗಿದೆ ಅಂತ. ನೋಡಿ, ಈ ಥರ ಒಳ್ಳೆ ನಸು ಕಂದು ಬಣ್ಣಕ್ಕೆ ಬಂದಿದೆ ಇದು. ಸಾಕು, ಇನ್ನಲ್ಲಿ ಇದೇ ಬಿಸಿಗೆ ಇನ್ನೂ ಸಹ ಸ್ವಲ್ಪ ಫ್ರೈ ಆಗ್ತದೆ. ಅಂದರೆ ಈ ಬಾಣಲಿಗೆ ಕೂಡ ಬಿಸಿ ಉಂಟಲ್ವಾ, ಅದರ ಬಿಸಿಗೆ ಇನ್ನಷ್ಟು ಸ್ವಲ್ಪ ಫ್ರೈ ಆಗ್ತದೆ ಅಲ್ಲಿಗೆ ಅದು ಇಟ್ಟರೆ. ಅದು ಹಾಗೆ ಇರಲಿ, ಅದನ್ನು ಮುಟ್ಟೋದು ಬೇಡ ಇನ್ನು. ಇನ್ನು ನಮಗೆ ಈ ಕುಕ್ಕರಲ್ಲಿ ಏನು ಹಸರು ಬೇಯುವವರೆಗೆ ವೆಯ್ಟ್ ಮಾಡುವ. ಅಲ್ಲಿ ಹಸರು ಕುಕ್ಕರಲ್ಲಿ ಬೇಯ್ತಾ ಇದೆ. ಅದು ಬೆಂದಾದ ಕೂಡಲೇ ಈ ಬೆಲ್ಲ ಅದಕ್ಕೆ ಹಾಕಬೇಕು. ಬೆಲ್ಲ ಒಂದು ಸಾಕು ಅಂತ ಅನಿಸ್ತಾ ಇದೆ ನನಗೆ, ಸ್ವಲ್ಪ ಸಿಹಿ ಕಡಿಮೆ ಸಾಕು ಅಂತ ಅನಿಸ್ತಾ ಇದೆ. ಹೆಚ್ಚು ಸಿಹಿ ಆದರೆ payasa ಹಾಗೆ ಕುಡಿಲಿಕ್ಕೆ ಆಗುದಿಲ್ಲ. ಮತ್ತು ಇದು ಕರಗಿದ ಕೂಡಲೇ ಅಥವಾ ಕರಗಲಿಕ್ಕೆ ಆಗುವಾಗ ಹಾಲನ್ನು ಸೇರಿಸಬೇಕು. ಇದು ತೆಂಗಿನ ಹಾಲಲ್ಲ, ನಾನು ಆಗಲೇ ಹೇಳಿದ ಹಾಗೆ ಇದು ಪ್ಯಾಕೆಟ್ ಹಾಲು, ನಾನು ಪೇಟೆಯಿಂದ ತಗೊಂಡು ಬಂದದ್ದು. ತೆಂಗಿನ ಹಾಲಾದರೆ ತೆಂಗಿನಕಾಯಿ ಕೆರಿಬೇಕು, ಆಮೇಲೆ ಅದನ್ನು ಒಂದು ಬೈರಾಸಿಗೆ ಹಾಕಿ ಹಿಂಡಬೇಕು. ಅದರಲ್ಲಿ ಮೊದಲ ಹಾಲು, ಎರಡನೇ ಹಾಲು ಹಾಗೆಲ್ಲ ಉಂಟು. ಯಾಕೆ ಈ ರಗಳೆ, ಸ್ವಲ್ಪ ಟೇಸ್ಟ್ ಕಮ್ಮಿ ಆದರೂ ಪರವಾಗಿಲ್ಲ, ಟೇಸ್ಟ್ ಮಾತ್ರ ತೆಂಗಿನ ಹಾಲು ಹಾಕಿದರೆ ಆಯಿತಾ. ತೆಂಗಿನ ಹಾಲು ಹಾಕಿದ ಟೇಸ್ಟ್ ಈ ಹಾಲು ಹಾಕಿದರೆ ಬರಲಿಕ್ಕಿಲ್ಲ, ಅದು ಖಂಡಿತ. ಎಲ್ಲ ರೀತಿಯಲ್ಲಿ ಮಾಡಲಿಕ್ಕೆ ಅಂದರೆ ಅದಕ್ಕೆ ಕಷ್ಟ ಜಾಸ್ತಿ, ಭಂಗ ಜಾಸ್ತಿ. ಸ್ವಲ್ಪ ಈಸಿ ಮೋಡಲ್ಲಿ ನಾನು ಆಗಲೇ ಹೇಳಿದಾಗೆ ಮಾಡೋದು ಅಂತ ನಾನು ಪ್ಲ್ಯಾನ್ ಮಾಡಿದ್ದು. ಹಾಗಾಗಿ ನಾನು ಪ್ಯಾಕೆಟ್ ಹಾಲು ಹಾಕುವಂಥದ್ದು. ಈಗ ಮಾತಾಡ್ತಾ ಇರುವಾಗ ತುಂಬ ವಿಸಿಲ್ ಹಾಕಿತ್ತು ಕುಕ್ಕರ್, ಎಷ್ಟು ವಿಸಿಲ್ ಹಾಕಿತ್ತು ಅಂತ ನನಗೆ ಈಗ ಕನ್ಫ್ಯೂಸ್ ಇದೆ. ನೋಡುವ, ಬೆಂದ ಕೂಡಲೇ ನೆಕ್ಸ್ಟ್ ಮುಂದೆ ಹೋಗುವ. ಹಾಗೆ ಫ್ರೆಂಡ್ಸ್, ನಮ್ಮ ಹಸರು ಬೆಂದಿದೆ, ಒಳ್ಳೆ ಚೆನ್ನಾಗಿ ಬೆಂದಿದೆ. ಇನ್ನು ಇದಕ್ಕೆ ಒಂದಚ್ಚು ಬೆಲ್ಲ ಹಾಕ್ತೇನೆ, ಒಂದಚ್ಚು ಜಾಸ್ತಿ ಆಗ್ಬೋದಾ ಅಂತ ನನಗೆ ಅನಿಸ್ತಾ ಇದೆ, ಗೊತ್ತಿಲ್ಲ. ನನಗೆ ಸ್ವಲ್ಪ ಸಿಹಿ ಕಡಿಮೆ ಸಾಕು, ಹಾಗಾಗಿ ನಾನು ಒಂದಚ್ಚು ಬೆಲ್ಲನೇ ಹಾಕಿದ್ದು. ಹಸರು ತೆಗೆದ ಪ್ರಮಾಣದ ಡಬಲ್ ಬೆಲ್ಲ ಅಂತ ಅನಿಸ್ತಾ ಇದೆ ನನಗೆ ಹಸರು ಪಾಯಸಕ್ಕೆ ಇರುವಂಥ ಒಂದು ಬೆಲ್ಲದ ಪ್ರಮಾಣ. ಬಟ್ ನನಗೆ ಆಗಲೇ ಹೇಳಿದಾಗೆ ಸಿಹಿ ಸ್ವಲ್ಪ ಕಡಿಮೆ ಸಾಕು ಅನ್ನೋ ಕಾರಣಕ್ಕೋಸ್ಕರ ನಾನು ಒಂದಚ್ಚು ಬೆಲ್ಲವನ್ನೇ ಹಾಕಿದ್ದು. ಇದು ಸಾಕಾಗ್ಬೋದು ಅಂತ ಅನಿಸ್ತಾ ಇದೆ ನನ್ನ ಮಟ್ಟಿಗೆ. ಎಲ್ರಿಗೂ ಇದು ಸಾಕಾಗಲಿಕ್ಕಿಲ್ಲ, ಸಿಹಿ ಕಡಿಮೆ ಆಗ್ಬೋದು, ನನಗೆ ಸಾಕಿದ್ದು. ಬೆಲ್ಲ ಸಂಪೂರ್ಣವಾಗಿ ಕರಗಿತು. ಇನ್ನು ನಮಗೆ ಇದಕ್ಕೆ ಹಾಲನ್ನು ಸೇರಿಸುವ. ಹಾಲು ಓಕೆ, ಸ್ವಲ್ಪ ಹೈ ಫ್ಲೇಮಲ್ಲಿ ಇಡುವ. ಸ್ವಲ್ಪ ಇದು ಕುದೀಲಿ. ಇದು ಕುದಿಯುವಾಗ ಇದಕ್ಕೆ ಏಲಕ್ಕಿ, ಗೇರು ಬೀಜ ಎಲ್ಲ ಹಾಕುವ. ಏಲಕ್ಕಿ ಕೆಲವರು ಹಾಕುವುದಿಲ್ಲ, ಹಸರು ಪಾಯಸಕ್ಕೆ ಏಲಕ್ಕಿ ಹಾಕಿದರೆ ಹಸರಿನ ಟೇಸ್ಟ್ ಸಿಗುವುದಿಲ್ಲ ಅಂತ. ನಾನು ಸ್ವಲ್ಪ ಹಾಕ್ತೇನೆ, ಹೆಚ್ಚು ಹಾಕೋದಿಲ್ಲ, ಸ್ವಲ್ಪ ಏಲಕ್ಕಿ ಹುಡಿ ಇರಲಿ. ನನಗೆ ಗೇರು ಬೀಜ ಮಾತ್ರ ಹೆಚ್ಚು ಬೇಕು ಪಾಯಸಕ್ಕೆ. ಫೈನಲ್ ಹಂತಕ್ಕೆ ಬಂದಿದೆ ನಮ್ಮ ಪಾಯಸದ ಪ್ರಕ್ರಿಯೆ. ಇನ್ನು ಸ್ವಲ್ಪ ಕುದೀಲಿ, ಇನ್ನು ಸ್ವಲ್ಪ ಗಜಗಜ ಅಂತ ಆಗಲಿ. ಹಾಗೆ ಕುದಿದಾಗ ನಮಗೆ ಇದಕ್ಕೆ ಉಳಿದದನ್ನೆಲ್ಲ ಸೇರಿಸುವ, ಏಲಕ್ಕಿ, ಗೇರು ಬೀಜ ಎಲ್ಲ. ಬೇಕಾದರೆ ಸ್ವಲ್ಪ ತುಪ್ಪನೂ ಹಾಕುವ. ತುಪ್ಪ ಹಾಕಿದರೆ ಇನ್ನೂ ಕೂಡ ಒಳ್ಳೆ ಟೇಸ್ಟ್ ಆಗ್ತದೆ, ತುಪ್ಪದ ಒಂದು ಫ್ಲೇವರ್ ಕೂಡ ಅದಕ್ಕೆ ಸಿಗ್ತದೆ. ಹಾಲು ಇನ್ನೊಮ್ಮೆ ಸ್ವಲ್ಪ ಸೇರಿಸಿದೆ, ಸ್ವಲ್ಪ ಹೆಚ್ಚು ಹಾಲು ಇರಲಿ ಅಂತ, ಸ್ವಲ್ಪ ಹೆಚ್ಚು payasa ಕುಡಿಯುವ ಅದಕ್ಕೋಸ್ಕರ. ನೋಡಿ ಇಷ್ಟು ಲೂಸ್ ಆಯಿತು. ತುಂಬ ಥಿಕ್ನೆಸ್ ಇರಬಾರ್ದು, ನಂಗೆ ಅದು ಇಷ್ಟ ಆಗೋದಿಲ್ಲ. ನಾನು ಗ್ಲಾಸಲ್ಲಿ ಕುಡಿಯೋದು, ಬಾಳೆ ಎಲೆಯಲ್ಲಿ ಕುಡಿಯೋದಾದರೆ ಸ್ವಲ್ಪ ಥಿಕ್ನೆಸ್ ಇದ್ದರೆ ಅಡ್ಡಿಲ್ಲ. ಆ್ಯಕ್ಚುಲಿ ಹಸಿರು ಪಾಯಸವನ್ನು ಕುಡಿಯೋದು ಅಂದರೆ ಬಾಳೆ ಎಲೆಯಲ್ಲಿ ಹಾಕಿ ಅದನ್ನು ಸವಿಬೇಕು ಅಂದರೆ ನಿಜವಾದ ಅದರ ಟೇಸ್ಟನ್ನು ನಮಗೆ ಆಸ್ವಾದಿಸಲಿಕ್ಕೆ ಆಗೋದು. ಗ್ಲಾಸಲ್ಲಿ ಕುಡಿಯೋದು ನಿಜವಾಗಿಯೂ ನನ್ನ ಪ್ರಕಾರ ಓಕೆ, ಕುಡಿಬೋದು, ಬಟ್ ಅದರ ರಿಯಲ್ ಟೇಸ್ಟ್ ನಮಗೆ ಏನು ಫೀಲ್ ಮಾಡಲಿಕ್ಕೆ ಬಾಳೆ ಎಲೆಯಲ್ಲಿ ಚೆನ್ನಾಗಿ ಅದನ್ನು ತೊಳೆದು ನಾವು ಅದರಲ್ಲಿ ಬಿಸಿ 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 ಬಿಸಿಯಾದಂಥ ಪಾಯಸನ ಹಾಕಬೇಕು. ಅದು ಬಿಸಿ ಬಿಸಿ ಆಗಿರುವಾಗಲೇ ನಾವು ಅದನ್ನು ಸವಿಬೇಕು, ಅದೇ ಒಂದು ಟೇಸ್ಟ್. ಅದು ಬಾಳೆ ಎಲೆಯಲ್ಲಿ ಹಾಕ್ಬಾರ್ದು. ಗ್ಲಾಸಲ್ಲೇ ಹಾಕಿ ನಾವು ಕುಡಿಯೋದಾದರೆ ಸ್ವಲ್ಪ ತಣದ ಮೇಲೆ ಕುಡಿಯೋದೇ ಬೆಟರ್, ಇಲ್ಲದಿದ್ದರೆ ನಮ್ಮ ನಾಲಿಗೆ ಹೊತ್ತಿ ಹೋಗ್ಬೋದು. ಆಮೇಲೆ ಒಂದು ದಿನಕ್ಕೆ ನಮಗೆ ಯಾವುದೇ ಟೇಸ್ಟ್ ನಮ್ಮ ನಾಲಿಗೆಗೆ ಸಿಗುವುದಿಲ್ಲ. ನಿಮಗೂ ಅನುಭವ ಆಗಿರ್ಬೋದು. ಅದು payasa ಕುಡಿಯುವಾಗ ಅಂತ ಮಾತ್ರ ಅಲ್ಲ, ಕಾಫಿ ಕುಡಿಯುವಾಗಾದರೂ ಏನಾದರೂ ಬಿಸಿನೀರು ಕುಡಿಯೋದಾಗಾದರೂ ಬಿಸಿ ಬಿಸಿಯಾಗಿ ಕುಡಿದ್ರೆ ನಾಲಿಗೆ ಉರಿತದಲ್ವ.
payasa ಕುಡಿದಾಗ ಸ್ವಲ್ಪ ಜಾಸ್ತಿ, ಯಾಕಂದರೆ ಇದು ಬೆಲ್ಲ ಮೆಲ್ಟಾಗಿ ಇರುವಂಥದ್ದಲ್ಲ ಪಾಯಸದಲ್ಲಿ, ಹಾಗಾಗಿ ಅದರ ಶಾಖ ತುಂಬ ಹೊತ್ತು ಇರ್ತದೆ. ಅದಕ್ಕೆ ಅದು ನಮ್ಮ ನಾಲಿಗೆ ಇನ್ನಷ್ಟು ಹೆಚ್ಚು ಬೇಗ ಉರಿಲಿಕ್ಕೆ ಕಾರಣ ಆಗ್ತದೆ. ನಮ್ಮ payasa ಫೈನಲ್ ಹಂತಕ್ಕೆ ಬಂತು, ನಿಮಗೆ ತೋರಿಸ್ತೇನೆ ನಾನು. ಈಗ ಸಣ್ಣ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಸ್ವಲ್ಪ ಏಲಕ್ಕಿ ಹಾಕೋಣ ಅಂತ ಇದ್ದೇನೆ. ಸ್ವಲ್ಪ ನಸು ನಸು ಸಾಕು, ಹೆಚ್ಚು ಬೇಡ. ಈ ಗೇರು ಬೀಜವನ್ನು ಹಾಕ್ತೇನೆ ಇದಕ್ಕೆ. ಹೆಚ್ಚು ತುಪ್ಪ ತಿಂದರೆ ಆಮೇಲೆ ದಪ್ಪ ಆದರೆ ಕಷ್ಟ ಅಲ್ವಾ? ಆದರೂ ಇರಲಿ, ಒಂದು ತುಪ್ಪದ ಫ್ಲೇವರ್ ಸ್ವಲ್ಪ ಬೇಕಲ್ವ, ಸ್ವಲ್ಪ ಹಾಕ್ತೇನೆ, ಸಾಕಷ್ಟು. ಹಾಗೆ ನಮ್ಮ ಹಸರು payasa ರೆಡಿ, ದಿಢೀರ್ ಹಸರು payasa. ಹಾಗೆ ನಮ್ಮ payasa ರೆಡಿ. ನಾನು ಆಫ್ ಮಾಡ್ತೇನೆ. ಇನ್ನು ಇದನ್ನೊಂದು ಪಾತ್ರಕ್ಕೆ ಶಿಫ್ಟ್ ಮಾಡಲಿಕ್ಕಿದ್ದೇನೆ. ನೋಡಿ, ಹಾಗೆ ನಮ್ಮ payasa ರೆಡಿಯಾಗಿದೆ. ಇದನ್ನು ಇನ್ನು ಟೇಸ್ಟ್ ಮಾಡಬೇಕು, ಹೇಗೆ ಇದೆ ಅಂತ ನೋಡ್ತೇನೆ ನಾನು. ನಿಮ್ಮಲ್ಲಿ ಅಭಿಪ್ರಾಯ ಹೇಳಬೇಕಲ್ವಾ. payasa ಸೂಪರ್. ನಾನು ಅಂದ್ಕೊಂಡದಕ್ಕಿಂತ ಹೆಚ್ಚು ಸಿವಿದೆ. ನನಗೆ ಆ್ಯಕ್ಚುಲಿ ಇಷ್ಟು ಸಿವು ಕೂಡ ಬೇಡ, ಸ್ವಲ್ಪ ಹಾಲು ಇನ್ನೂ ಸಹ ಸೇರಿಸ್ಬೋದಿತ್ತು, ಬಟ್ ತೊಂದರೆ ಇಲ್ಲ, payasa ಸೂಪರಾಗಿದೆ. ನಾನು ಇಷ್ಟು ಟೇಸ್ಟಿ ಆಗ್ಬೋದು ಅಂತ ಅಂದ್ಕೊಂಡಿರಲಿಲ್ಲ. ನನಗೂ payasa ಮಾಡಲಿಕ್ಕೆ ಬರುತ್ತೆ ಅನ್ನುವಂಥದ್ದು ನನಗೆ ಖಾತ್ರಿ ಆಯಿತು. ಇನ್ನು ಹೆಮ್ಮೆಯಿಂದ ಹೇಳ್ಬೋದು, ನನಗೂ ಕೂಡ ಹಸರು payasa ಮಾಡಲಿಕ್ಕೆ ಬರುತ್ತೆ ಅಂತ. ಸಪೋಸ್ ಗೆಸ್ಟ್ ಯಾವತ್ತಾದರೂ ಬಂದರೆ ನನಗೂ payasa ಮಾಡಲಿಕ್ಕೆ ಗೊತ್ತಿದೆ ಅಂತಾಯಿತು. ಎಲ್ಲವೂ ಗೊತ್ತಿರಬೇಕು ರೀ. ಹಸರು payasa ಸೂಪರ್. ಹಾಗೆ ಇಲ್ಲಿಗೆ ಈ ವಿಡಿಯೋ ನಿಲ್ಲಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೇನೆ. ತುಂಬ ಆಯಿತು ನಾನು ಈ ಥರ ಅಡುಗೆ ವಿಡಿಯೋ ಎಲ್ಲ ಹಾಕದೆ. ಅದಕ್ಕೆ ಹಲವು ಸಮಸ್ಯೆಗಳಿವೆ. ಅಂದರೆ ಒಬ್ಬನೇ ಆಗುವಾಗ ತುಂಬ ಕಷ್ಟ ಆಗ್ತದೆ. ನಾನೇ ಕ್ಯಾಮರಾ ಅಲ್ಲಿ ಹಿಡಿಬೇಕು, ನಾನೇ ಅಲ್ಲಿ ಅಡುಗೆ ಮಾಡಬೇಕು, ಎಲ್ಲ ನಾನೇ ಮಾಡಬೇಕಲ್ವ. ಸೊ ಒನ್ ಮ್ಯಾನ್ ಶೋ ಸ್ವಲ್ಪ ಕಷ್ಟನೇ, ಸವಾಲಿನ ಸಂಗತಿ. ಆದರೂ ಏನೆಲ್ಲ ಅಡೆತಡೆ ಇದ್ದರೂ ಕೂಡ ಆಗುವ ಹಾಗೆ ಮಾಡಿದ್ದೇನೆ. ಅಂತೂ payasa ಮಾಡಿ ನನಗೆ ತುಂಬ ಖುಷಿಯಾಯಿತು. ನಿಮಗೂ payasa ಮಾಡಿದ್ದನ್ನು ನೋಡಿ ಖುಷಿಯಾಗಿದೆ ಅಂತ ಅಂದ್ಕೊಳ್ತೇನೆ. ಖುಷಿಯಾದರೆ ದಯವಿಟ್ಟು ಒಂದು ಸಬ್‌ಸ್ಕ್ರೈಬ್ ಮಾಡಿ. ಸಬ್‌ಸ್ಕ್ರೈಬ್ ಮಾಡದಿದ್ದರೆ ಆಮೇಲೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ.
ಎಲ್ಲರಿಗೂ ಶೇರ್ ಮಾಡಿ. ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿದರೆ ಮಾತ್ರ ನಿಮಗೆ ನಾನು ಇನ್ನಿನ್ನು ಹೊಸ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುವಂಥದ್ದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಬೆಲ್ ಐಕಾನ್ ಬಟನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋ ನಿಲ್ಲಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೇನೆ. ಎಲ್ರಿಗೂ ವಂದನೆಗಳು. ಹರೇ ರಾಮ.